ಇನ್ನೊಂದು ವಿಚಾರ ಅಂದ್ರೆ ಸಂಗೀತ ಮತ್ತೆ ವಿನಯ್ ಗೌಡ ಅವ್ರ ಜಗಳ, ಸಿಕ್ಕಾಪಟ್ಟೆ ಜಗಳ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಜನ ಒಂದು ಟೈಮಲ್ಲಿ ಅಂದ್ರೆ ಸಾಕಪ್ಪ ಬಿಗ್ ಬಾಸ್ ನೋಡೋದು ನಮಗಾಗಲ್ಲ, ಬರೀ ಜಗಳನೇ ಇದೆ.
ಹ್ಮ್
ಇಬ್ರು ಕೂಡ ಒಳ್ಳೆಯ ಸೀರಿಯಲ್ ಮಾಡಿ ಬಂದವರು, ಹರಹರ ಮಹಾದೇವದಂತ ಸೀರಿಯಲ್ ಮಾಡಿ ಬಂದವರು, ಅದ್ಭುತವಾದ ಪಾತ್ರವನ್ನ ನಿಭಾಯಿಸಿದವರು ಕೂಡ ಈ ರೀತಿ ಬಿಹೇವ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ?
ಹ್ಮ್ ಹ್ಮ್ ಹ್ಮ್
ಶೋನೇ ನೋಡಲ್ಲ ಅಂತ ಒಂದಷ್ಟು ಸೀಸನ್ಗಳನ್ನ ಫಾಲೋ ಮಾಡ್ಕೊಂಡು ಬಂದವರೇ ಬೇಸತ್ತು ಹೋಗಿದ್ರು. ಸೊ ಅವರಿಬ್ಬರ ಜಗಳದ ಬಗ್ಗೆ ಏನ್ ಅನ್ಸುತ್ತೆ ನಮ್ಗೆ?
ಮ್ಯಾಮ್, ನಾನು ಅವರು ಮುಂಚೆ ಏನಿತ್ತು ಆ ಪರ್ಸ್ನಲ್ ವಿಚಾರದ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಆಮೇಲೆ ನನಗೆ ಅದ್ರ ಬಗ್ಗೆ ತುಂಬ ಗೊತ್ತೂ ಇಲ್ಲ.
ಓಕೆ,
ಬಟ್ ಅವರು ಒಳಗಡೆ ಬಂದಾಗ ಅವ್ರ ಮಧ್ಯೆ ಅಷ್ಟು ಒಳ್ಳೆ ಫ್ರೆಂಡ್ಶಿಪ್ ಏನಿರಲಿಲ್ಲ. ಅಂದರೆ ವಿನಯ್ ಆನ್ ರೆಕಾರ್ಡ್ ಹೇಳಿದ್ದಾರೆ that we were never friends and ನಾವು ಫ್ರೆಂಡ್ಸ್ ಆಗಕ್ಕೆ ಸಾಧ್ಯನೂ ಇಲ್ಲ ಅಂತ ಅವರಿಬ್ರದ್ದು. ಸೊ ಆಮೇಲೆ ಅವರಿಬ್ರದ್ದು ಜಗಳ ಹೋಗ್ತಾ ಹೋಗ್ತಾ ಪೈಲಪ್ ಆಗಿ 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 ಅದು ಇನ್ನೂ ದೊಡ್ಡ ಜಗಳ ಆಗುತ್ತೆ ಹೊರತು ಅದು ಯಾವತ್ತೂ ರಿಸಾಲ್ವ್ ಆಗಲ್ಲ. ಸೊ ಅವ್ರು ಬಿಗ್ ಬಾಸ್ ಮನೇಲಿ ಇರೋ ತನಕ
ಜಸ್ಟ್ ಬಾಯಿ ಮಾತಿಗೆ ವಿನಯ್ ಇಷ್ಟ, ಅವತ್ತೊಂದು ಟಾಸ್ಕ್ ಅಲ್ಲಿ ಹೇಳ್ತಾರೆ ಐ ಲವ್ you Vinay ಅಂತ.
ಹ್ಞೂ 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 ಹ್ಞೂ
ಟಾಸ್ಕ್ ಅಲ್ಲಿ ಅಷ್ಟೇ ಅದು ಸೀಮಿತ ಆಗಿರ್ಬೋದು, ಮತ್ತೆ ಅದು ಪ್ಯಾಚಪ್ ಆಗ್ಲಿಕ್ಕೆ ಸಾಧ್ಯ.
ಇಲ್ಲ, ಅವರಿಬ್ಬರು ಫ್ರೆಂಡ್ಸ್ ಆಗಕ್ಕೆ ಸಾಧ್ಯನೇ ಇಲ್ಲ ಮ್ಯಾಮ್. ಕೆಲವರು we can never be, ಅಂದರೆ ಟೋಟಲ್ ನಿಮ್ಮ ಆಪೋಸಿಟ್ ಇರ್ತಾರೆ. ಅಂದರೆ ನೀವು ಹೆಡ್ಸು ಅಂದರೆ ಅವ್ರು ಟೇಲ್ಸ್ ಇರ್ತಾರೆ. ನೀವೇನೇ ಯೋಚನೆ ಮಾಡಿದ್ರು ಅವ್ರು ಉಲ್ಟಾ ಯೋಚನೆ ಮಾಡ್ತಾರೆ. ಅಂಥವ್ರ ಜೊತೆ you can never be friends. Opposites attract ಅಂತಾರೆ, ಬಟ್ ಅದು ಯಾವುದೋ ಬೇರೆ ವಿಷಯಕ್ಕೆ. ಸೊ ಕೊನೆ ದಿನ ತನಕ ಅವ್ರು ಎಲ್ಲಿ ತನಕ ಅವರಿಬ್ಬರು ಇರ್ತಾರೋ ಅವರು ಪ್ರಾಬಬ್ಲಿ ಜಗಳ ಆಡ್ತಾ ಇರ್ತಾರೆ. ಅವಾಯ್ಡ್ ಮಾಡ್ಬೋದು, ಸುಸ್ತಾಗ್ಬೋದು ಅವ್ರಿಗೆ.
ಓಕೆ, ಹೌದು ಹೌದು ಹೌದು.
ಜಗಳ ಆಡಿ ಎಷ್ಟು ಅಂತ ಜಗಳ ಆಡ್ತಾನೆ ಮನುಷ್ಯ, ಜಗಳ ಆಡಿ ಆಡಿ ಸುಸ್ತಾಗ್ಬೋದು ಹೊರತು ಅವ್ರು ಮತ್ತೆ I I don't think.
ಇದು public impact, ಜನಶಕ್ತಿಯೇ ನಿರ್ಣಾಯಕ.